ಹುಬ್ಬಳ್ಳಿ, ಜುಲೈ ಇಪ್ಪತ್ನಾಲ್ಕು. ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಸಲೀಂ ಅಹಮದ್ ಅವರನ್ನ ಇಂದು ಹುಬ್ಬಳ್ಳಿ ಸರ್ಕ್ಯೂಟ್ ಹೌಸ್ನಲ್ಲಿ ಅದ್ಧೂರಿಯಾಗಿ ಸತ್ಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ಶಂಕರ್ ಮೇಲ್ಕನ್ನವರ್ ಅವರು ನೇತೃತ್ವವನ್ನು ವಹಿಸಿದ್ದರು. ಸತ್ಕಾರ ಸಮಾರಂಭದಲ್ಲಿ ಹಲವಾರು ಗಣ್ಯರು ಉಪಸ್ಥಿತಿಯಲ್ಲಿದ್ದರು. ಶ್ರೀ ಅನಿಲ್ ಬುನ್ಯಾನ್, ಶ್ರೀ ಚಂದ್ರಶೇಖರ್ ಮುಟ್ಟಲು, ಶ್ರೀಮತಿ ಸವಿತಾ ಹುರ್ಕಡ್ಲಿ, ಶ್ರೀ ಪುಂಡಲಿಕ್ ಬೆನ್ನಿ ಹಾಗೂ ಶ್ರೀ ಸಲೀಂ ಅಂಬಿನ್ ಭಾವಿ ಅವರು ಹಲವಾರು ಸಮಾಜ ಮುಖಂಡರು ಶ್ರೀ ಸಲೀಂ ಅಹಮದ್ ಅವರನ್ನ ಗೌರವಪೂರ್ವಕವಾಗಿ ಸತ್ಕರಿಸಿದರು. ಕಾರ್ಯಕ್ರಮದ ಅಂಗವಾಗಿ ಪ್ರಮುಖರ ಮಾತುಕತೆ, ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮತ್ತು ಪಕ್ಷದ ಬಲವರ್ಧನೆ ಕುರಿತು ದೃಷ್ಟಿಕೋನ ಹಂಚಿಕೆ ನಡೆಯಿತು. ಈ ಸತ್ಕಾರ ಕಾರ್ಯಕ್ರಮವು ಸ್ಥಳೀಯ ಕಾಂಗ್ರೆಸ್ ನಾಯಕರ ಒಕ್ಕೂಟ ಮತ್ತು ಸಂಘಟನೆಯ ಶಕ್ತಿಯ ಪ್ರತೀಕವಾಗಿದೆ ಎಂದು ಸನ್ಮಾನ್ಯ ಶ್ರೀ ಶಂಕರ್ ಮೇಲ್ಕನ್ನನವರು ತಿಳಿಸಿದರು.